ನಮಸ್ಕಾರ ವೀಕ್ಷಕರೇ, Kannada Mahiti Kendraಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಸಿದ್ದರಾಮಯ್ಯ ಪತ್ನಿ ಪಾರ್ವತಿ ಸಿದ್ದರಾಮಯ್ಯ ಎಷ್ಟು ಶ್ರೀಮಂತೆ ಗೊತ್ತಾ? ಅವರ ದುಡ್ಡಿನ ಕೋಟೆ ಒಳಗಡೆ ಏನಿದೆ? ವರ್ಷದಿಂದ ವರ್ಷಕ್ಕೆ ಇವರ ಆಸ್ತಿ ಹೆಚ್ಚಾಗುವುದು ಹೇಗೆ? ಎಲ್ಲವನ್ನು ಈ ವಿಡಿಯೋದಲ್ಲಿ ನೋಡೋಣ. ಕುತೂಹಲಕಾರಿ ಇರುವ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇವರ ಒಂದು ದಿನದ ಆದಾಯ ಎಷ್ಟು ಗೊತ್ತಾ? ವೀಕ್ಷಕರೇ, ಸಿದ್ದರಾಮಯ್ಯ ಪತ್ನಿ ಆಸ್ತಿ ಎಷ್ಟಿರಬಹುದು ಎಂದು ನಿಮ್ಮೆಲ್ಲರಿಗೂ ಕುತೂಹಲ ಇರಬಹುದು. ಅಂದ ಹಾಗೆ ಇವರ ಆದಾಯ ಬರೋಬ್ಬರಿ 1,08,83,000 ರೂಪಾಯಿ. ಅಂದರೆ ತಿಂಗಳಿಗೆ ಸರಾಸರಿ 9,06,000 ರೂಪಾಯಿ, ದಿನಕ್ಕೆ 30,000 ಆಗುತ್ತೆ. ಹೌದು, ಒಂದು ದಿನಕ್ಕೆ 30,000. ಕೆಲವರಿಗೆ ಇದು ಒಂದು ತಿಂಗಳ ಆದಾಯ ಆಗಿರಬಹುದು, ಆದರೆ ಪಾರ್ವತಿ ಸಿದ್ದರಾಮಯ್ಯಗೆ ಜಸ್ಟ್ ಒಂದು ದಿನದ ಆದಾಯ. ಇವರಿಗೆ ಇಷ್ಟೊಂದು ದುಡ್ಡು ಬರೋದಾದರೂ ಹೇಗೆ ಅಂತ ನಿಮಗೆ ಅನಿಸಿರಬಹುದು. ಇವರು ತಮ್ಮ ಹಣದ ಮೂಲವನ್ನು ಬಾಡಿಗೆ ಹಣ, ಬ್ಯಾಂಕ್ನಲ್ಲಿ ಇಟ್ಟಿರುವ ಫಿಕ್ಸೆಡ್ ಡೆಪಾಸಿಟ್ಗೆ ಬರುವ ಬಡ್ಡಿ, ಉಳಿತಾಯ ಖಾತೆಯಲ್ಲಿರುವ ಹಣಕ್ಕೆ ಬರುವ ಬಡ್ಡಿ ಅಂತ ಘೋಷಿಸಿಕೊಂಡಿದ್ದಾರೆ. ಫಿಕ್ಸೆಡ್ ಡೆಪಾಸಿಟ್ ರೂಪದಲ್ಲಿದೆ 7 ಕೋಟಿ, ಉಳಿತಾಯ ಖಾತೆಯಲ್ಲಿ 12 ಲಕ್ಷ ರೂಪಾಯಿ. ಪಾರ್ವತಿ ಸಿದ್ದರಾಮಯ್ಯ ಫಿಕ್ಸೆಡ್ ಡೆಪಾಸಿಟ್ ರೂಪದಲ್ಲಿ ಸನಿಹ 7 ಕೋಟಿ ರೂಪಾಯಿ ಹೊಂದಿದ್ದಾರೆ. ಇದರಲ್ಲಿ ಬರೋಬ್ಬರಿ 4 ಕೋಟಿ 70 ಲಕ್ಷದ ಒಂದು FD, 1 ಕೋಟಿ 4 ಲಕ್ಷ ಮೌಲ್ಯದ 2 FD ಸೇರಿವೆ. ಅದಲ್ಲದೆ ವಿವಿಧ ಬ್ಯಾಂಕ್ಗಳಲ್ಲಿ 12 ಲಕ್ಷ ರೂಪಾಯಿ ಸೇವಿಂಗ್ಸ್ನ ಹೊಂದಿದ್ದಾರೆ. ಕಂಪನಿಗಳಲ್ಲಿ ಡೈರೆಕ್ಟರ್ ಮತ್ತು ಪಾರ್ಟ್ನರ್. ಸಾರ್ವಜನಿಕವಾಗಿ ಹೆಚ್ಚಾಗಿ ಕಾಣಿಸಿಕೊಳ್ಳದ ಪಾರ್ವತಿ ಸಿದ್ದರಾಮಯ್ಯ ಬೆಂಗಳೂರಿನ ಬಸವೇಶ್ವರ ನಗರದಲ್ಲಿರೋ ಪ್ರಸಿದ್ಧ YS diagnostic private limited ಕಂಪನಿಯಲ್ಲಿ ಡೈರೆಕ್ಟರ್ ಆಗಿದ್ದಾರೆ. ಜೊತೆಗೆ BMMN enterprises ಮತ್ತು PRY projects ಎಂಬ ಕಂಪನಿಗಳಿಗೆ ಪಾರ್ಟ್ನರ್ ಆಗಿದ್ದಾರೆ. ಷೇರು ಬಾಂಡ್ ರೂಪದಲ್ಲಿ 2.5 ಕೋಟಿ. ಪಾರ್ವತಿ ಸಿದ್ದರಾಮಯ್ಯ PRY projects ಕಂಪನಿಯಲ್ಲಿ 1.80 ಕೋಟಿ ಮೌಲ್ಯದ ಷೇರಿಗೆ ಮಾಲೀಕರಾಗಿದ್ದಾರೆ. BMMN enterprises ಕಂಪನಿಯಲ್ಲಿ 62 ಲಕ್ಷ ಮೌಲ್ಯದ ಶೇರ್ನ ಹೊಂದಿದ್ದಾರೆ. ಪ್ರಸಿದ್ಧ YS diagnostic ಕಂಪನಿಯಲ್ಲಿ 10,000 ಶೇರ್ ಇದೆ. ಅರ್ಧ ಕೆಜಿ ಚಿನ್ನ, 4.5 ಕೆಜಿ ಬೆಳ್ಳಿಯ ಒಡತಿ. ಹೌದು ವೀಕ್ಷಕರೇ, ಸಿದ್ದರಾಮಯ್ಯ ಪತ್ನಿ ಬಳಿ 540 ಗ್ರಾಂನಷ್ಟು ಚಿನ್ನದ ಆಭರಣಗಳಿವೆ. ಇದರ ಮೌಲ್ಯ 32 ಲಕ್ಷ ರೂಪಾಯಿ. ಜೊತೆಗೆ 4.5 ಕೆಜಿ ಬೆಳ್ಳಿಯ ಆಭರಣ ಮತ್ತು ವಸ್ತುಗಳಿವೆ. ಇದರ ಮೌಲ್ಯ 2.83 ಲಕ್ಷ. ಮೈಸೂರಿನಲ್ಲಿದೆ 8.5 ಎಕರೆ ಕೃಷಿ ಜಮೀನು. ಪಾರ್ವತಿ ಸಿದ್ದರಾಮಯ್ಯ ಹೆಸರಿನಲ್ಲಿ 2 ಕೃಷಿ ಜಮೀನುಗಳಿವೆ. ಮೈಸೂರಿನ ಜಯನಗರದ ಹೋಬಳಿಯಲ್ಲಿ 2 ಎಕರೆ 17 ಗುಂಟೆ. ಇದರ ಮೌಲ್ಯ 1.10 ಕೋಟಿ. ಮಗ ರಾಕೇಶ್ ಹೆಸರಲ್ಲಿದ್ದ ಈ ಜಮೀನು ಅವರ ನಿಧನದ ನಂತರ ತಾಯಿ ಹೆಸರಿಗೆ ಟ್ರಾನ್ಸ್ಫರ್ ಆಯಿತು. ಇನ್ನೊಂದು ಜಮೀನು ಇರೋದು ಮೈಸೂರಿನ ವರುಣಾ ಹೋಬಳಿಯಲ್ಲಿ 1 ಎಕರೆ 8 ಗುಂಟೆ. ಇದರ ಮೌಲ್ಯ 19 ಲಕ್ಷ ರೂಪಾಯಿ.
ಬರೋಬ್ಬರಿ 8 ಕೋಟಿ ಕೃಷಿಯೇತರ ಸೈಟು. ಸಿದ್ದರಾಮಯ್ಯ ಪತ್ನಿ ಹೆಸರಲ್ಲಿ ಮೈಸೂರಿನ ವಿಜಯನಗರದಲ್ಲಿ ಒಂದು ಕೃಷಿಯೇತರ ಸೈಟ್ ಇದೆ. ಇದರ ಮೌಲ್ಯ ಬರೋಬ್ಬರಿ 8.33 ಕೋಟಿ. ಈ ಭೂಮಿ ಮೂಡಾ ಅಥವಾ ಮೈಸೂರು ನಗರಾಭಿವೃದ್ಧಿ ಕಡೆಯಿಂದ ಹಂಚಿಕೆಯಾಗಿದ್ದು, ಅಂದಹಾಗೆ ಮೈಸೂರಿನ ರಿಂಗ್ ರೋಡ್ ಬಳಿ ಪಾರ್ವತಿ ಸಿದ್ದರಾಮಯ್ಯ ಹೆಸರಲ್ಲಿದ್ದ ಸುಮಾರು 3 ಎಕರೆ ಕೃಷಿ ಜಮೀನನ್ನ ಮೂಡಾ ವಶಕ್ಕೆ ಪಡೆದು ಸೈಟ್ ಮಾಡಿ ಬೇರೆಯವರಿಗೆ ಹಂಚಿಕೆ ಮಾಡಿತ್ತು. ಇದಕ್ಕೆ ಪರಿಹಾರವಾಗಿ ವಿಜಯನಗರದ ಈ ನಿವೇಶನವನ್ನು ಕೊಟ್ಟಿತ್ತು. ಆದರೆ ಇದರಲ್ಲಿ ಅಕ್ರಮ ನಡೆದಿದೆ ಅಂತ ವರದಿಯಾಗಿದೆ. ಬೆಂಗಳೂರಲ್ಲಿ ಕೋಟಿ ಕೋಟಿ ಬೆಲೆ ಬಾಳುವ 2 ಮನೆ. ಪಾರ್ವತಿ ಸಿದ್ದರಾಮಯ್ಯ ಬೆಂಗಳೂರಿನಲ್ಲಿ 2 ಮನೆಯನ್ನ ಹೊಂದಿದ್ದಾರೆ. ಮಲ್ಲೇಶ್ವರಂನಲ್ಲಿರೋ ಫ್ಲಾಟ್ 1.5 ಕೋಟಿ ಬೆಲೆ ಬಾಳುತ್ತೆ. ವಿಜಯನಗರದಲ್ಲಿರುವ ಮನೆ 4 ಕೋಟಿ ಬೆಲೆ ಬಾಳುತ್ತೆ. ಈ 4 ಕೋಟಿಯಲ್ಲಿ 50% ಪಾರ್ವತಿಯದ್ದು, ಉಳಿದ 50% ಸಿದ್ದರಾಮಯ್ಯಗೆ ಸೇರಿದೆ. ವಿವಿಧ ವ್ಯಕ್ತಿಗಳಿಗೆ ಕೊಟ್ಟಿದ್ದಾರೆ 1 ಕೋಟಿ ಸಾಲ. ಪಾರ್ವತಿ ಸಿದ್ದರಾಮಯ್ಯ ಪ್ರಭುಸ್ವಾಮಿ ಎಂಬುವರಿಗೆ 1 ಕೋಟಿ 10 ಲಕ್ಷ ಸಾಲ ಅಥವಾ ಅಡ್ವಾನ್ಸ್ನ ಕೊಟ್ಟಿದ್ದಾರೆ. ರವಿ ಪ್ರಶಾಂತ್ ಅನ್ನೋರಿಗೆ 10 ಲಕ್ಷ ಸಾಲ ಕೊಟ್ಟಿದ್ದಾರೆ. ಎಲ್ಲ ಆಸ್ತಿ ಸೇರಿಸಿದ್ರೆ ಎಷ್ಟಾಗುತ್ತೆ ಗೊತ್ತಾ ವೀಕ್ಷಕರೇ? ಪಾರ್ವತಿ ಸಿದ್ದರಾಮಯ್ಯ ಅವರ ಹೆಸರಲ್ಲಿರುವ ಎಲ್ಲ ಆಸ್ತಿ ಸೇರಿಸಿದ್ರೆ ಬರೋಬ್ಬರಿ 32 ಕೋಟಿ ಆಗುತ್ತೆ. ಇದಕ್ಕೂ ಹಿಂದೆ ಅಂದ್ರೆ 2018ರಲ್ಲಿ ಪಾರ್ವತಿ ಸಿದ್ದರಾಮಯ್ಯ ಹೆಸರಲ್ಲಿದ್ದಿದ್ದು ಸುಮಾರು 8 ಕೋಟಿ ಆಸ್ತಿ ಮಾತ್ರ. 2013ರಲ್ಲಿ ಇದ್ದಿದ್ದು 3 ಕೋಟಿ, 2008ರಲ್ಲಿ ಇದ್ದಿದ್ದು ಸುಮಾರು 1.5 ಕೋಟಿ. ಈಗ ಇದು ಬರೋಬ್ಬರಿ 32 ಕೋಟಿ ಆಗಿದೆ ಅನ್ನೋದು ಗಮನಾರ್ಹ. ಮತ್ತೆ ಇನ್ನೊಂದು ವಿಚಾರ ಏನು ಅಂದ್ರೆ, ಸಿದ್ದರಾಮಯ್ಯಗಿಂತ ಅವರ ಪತ್ನಿಯೇ ಶ್ರೀಮಂತೆ. ಸಿದ್ದರಾಮಯ್ಯ ಹೆಸರಲ್ಲಿರೋದು 19 ಕೋಟಿ ಆಸ್ತಿ. ಕೋಟಿ ಕೋಟಿ ಆಸ್ತಿ ಇದ್ರೂ ಸಾಲ ತಪ್ಪಿಲ್ಲ. 32 ಕೋಟಿ ಆಸ್ತಿ ಹೊಂದಿರೋ ಪಾರ್ವತಿ ಸಿದ್ದರಾಮಯ್ಯ 16 ಕೋಟಿ ಸಾಲ ಬಾಕಿ ಉಳಿಸಿಕೊಂಡಿದ್ದಾರೆ. ಇದರಲ್ಲಿ ಗಂಡ ಸಿದ್ದರಾಮಯ್ಯಗೆ ಕೊಡಬೇಕಾಗಿರುವುದು 6 ಕೋಟಿ ಸಾಲ, BMMN ಎಂಟರ್ಪ್ರೈಸಸ್ಗೆ ಕೊಡಬೇಕಾಗಿರುವುದು 5 ಕೋಟಿ ಸಾಲ, ಮನೆ ಕಟ್ಟಲು ಸಾಲ ಪಡೆದ 2 ಕೋಟಿ ಹೌಸಿಂಗ್ ಲೋನ್, ಮಗನಿಗೆ ಕೊಡಬೇಕಾದ 53 ಲಕ್ಷಗಳು ಸೇರಿವೆ. ಸೊ ವೀಕ್ಷಕರೇ, ಇದಿಷ್ಟು ಸಿದ್ದರಾಮಯ್ಯ ಪತ್ನಿ ಪಾರ್ವತಿ ಸಿದ್ದರಾಮಯ್ಯ ಎಷ್ಟು ಶ್ರೀಮಂತೆ ಅನ್ನೋದನ್ನ ತಿಳಿಸಿಕೊಡುವ ಪ್ರಯತ್ನ. ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.